ಕೃಷ್ಣನ ಬಾಲ್ಯದ ಕತೆ ನೋಡೋಣವೇ? ದುಷ್ಟರಾಜ ಕಂಸನು ಸಿಂಹಾಸನವನ್ನು ಕಸಿದುಕೊಳ್ಳಲು ತನ್ನ ತಂದೆಯನ್ನು ಸೆರೆಮನೆಗೆ ಹಾಕಿದನು. ಶಿಕ್ಷೆಯಾಗಿ ತನ್ನ ಸಹೋದರಿಯ ಎಂಟನೇ ಮಗು ಅವನ ಅವನತಿಗೆ ಕಾರಣ ಎಂದು ಭವಿಷ್ಯ ಸುರಿಯಲಾಯಿತು. ಇದನ್ನ ಕೇಳಿದ ಕಂಸನು ತನ್ನ ಸಹೋದರಿ ದೇವಕಿ ವಸುದೇವನನ್ನ ಅವರ ಮದುವೆಯ ದಿನದಂದು ಕತ್ತಲೆ ಕೋಣೆಯಲ್ಲಿ ಎಸೆದನು. ದುಷ್ಟ ಕಂಸನು ದೇವಕಿಯ ಪ್ರತಿಯೊಂದು ಮಗುವನ್ನು ಕೊಂದನು. ಏಳನೇ ಮಗುವಾದ ಬಲರಾಮನನ್ನು ರೋಹಿಣಿಯ ಗರ್ಭಕ್ಕೆ ತೆಗೆದುಕೊಳ್ಳುವ ಮೂಲಕ ರಕ್ಷಿಸಲಾಯಿತು. ಎಂಟನೇ ಮಗು ಚಂದ್ರನಿಲ್ಲದ ಬಿರುಗಾಳಿಯ ರಾತ್ರಿಯಲ್ಲಿ ಜನಿಸಿತು. ಗಂಡು ಮಗುವಿನ ಜನನದಂತ್ರ ವಸುದೇವರಿಗೆ ಸೆರೆದ್ವಾರಗಳು ತೆರೆದವೆ. ಎಲ್ಲ ಕಾವಲುಗಾರರು ನಿದ್ರೆಯಲ್ಲಿದ್ದಾರೆಂದು ಒಂದು ದೈವಿಕ ಧ್ವನಿಯು ಕೇಳಿತು. ವಸುದೇವರ ಮಗು ಕೃಷ್ಣನನ್ನು ಬುಟ್ಟಿಯಲ್ಲಿ ಹೊತ್ತುಕೊಂಡು ನೀರಿನೊಳಗೆ ನಡೆದರು. ನದಿಯ ನೀರು ಕಡಿಮೆಯಾಯಿತು. ಇದರಿಂದಾಗಿ ಗೋಕುಲಕ್ಕೆ ಸಾಗಿದನು. ದೊಡ್ಡ ಸರ್ಪವ ತನ್ನ ಎದೆಯಿಂದ ಕೃಷ್ಣನನ್ನು ಮಳೆಯಿಂದ ರಕ್ಷಿಸಿತು. ಗೋಕುಲದಲ್ಲಿ ಕೃಷ್ಣನು ನಂದನ ಪತ್ನಿ ಯಶೋದೆಯೊಂದಿಗೆ ಬಿಟ್ಟು ಹೋದನು. ಯಶೋಧ ಮಗಳನ್ನು ಎತ್ತುಕೊಂಡೋದನು. ಕಂಸ ಎಂಟನೇ ಮಗು ನೋಡಿದನು. ಅವರಿಂದ ಮಗು ಜಾರಿ ಬಿದ್ದು ಬೆಳಕಿನ ಮಿಂಚಿನಲ್ಲಿ ದುರ್ಗಾದೇವಿಯ ರೂಪವನ್ನು ಪಡೆದುಕೊಂಡಿತು. ಕೃಷ್ಣನನ್ನು ಸುರಕ್ಷಿತವಾಗಿದ್ದಾನೆ ಎಂದು ದೇವಿಯ ಕಮನೀಯ ಸುದ್ದಿಯನ್ನು ತಿಳಿಸಿದಳು.
ಇದೇ ಕೃಷ್ಣನ ಜನನ, ಕೃಷ್ಣನ ಬಾಲ್ಯದ ಕತೆಗಳು, ಮಕ್ಕಳಿಗೆ ಹೇಳುವ ಪಂಚತಂತ್ರದ ಕತೆಗಳು.